ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಚಾಕನಕೆರೆ ದಶಕಗಳ ಬಳಿಕ ಭರ್ತಿಯಾಗಿರುವ ಹಿನ್ನೆಲೆ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರು ಕೆರೆಗೆ ಬಾಗಿನ ಅರ್ಪಿಸಿದರು. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸರ್ಕಾರ ಸಕಾಲದಲ್ಲಿ ಭತ್ತ ಖರೀದಿ ಕೇಂದ್ರ ತೆರೆಯದೆ ರೈತರ ಜೀವನದ ಜೊತೆ ಚೆಲ್ಲಾಟವಾಡ್ತಾ ಇದೆ. ಸರ್ಕಾರ ಖರೀದಿ ಕೇಂದ್ರ ತೆರೆಯದೆ ಇನ್ನೂ ಗೋಣಿಚೀಲ ಖರೀದಿಸ್ತಾ ಇದೆ. ಸರ್ಕಾರ ಸಚಿವರ ಡಿನ್ನರ್ ಪಾಲಿಟಿಕ್ಸ್ಗೆ ಸಂಸದ ಎಚ್ಡಿಕೆ ವ್ಯಂಗ್ಯವಾಡಿದರು. ಸರ್ಕಾರದ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಬೇಕಾದ ಸಮಸ್ಯೆಗಳನ್ನು ಇವರು ಡಿನ್ನರ್ ಪಾಲಿಟಿಕ್ಸ್ ಮಾಡಿ ಏನ್ ಮಾಡ್ತಾರೆ? ಇವರು ಕೇವಲ ಕಾಟಾಚಾರಕ್ಕೆ ಸಭೆ ಮಾಡ್ತೀನಿ ಅಂತಿರೋದು ಹಾಸ್ಯಾಸ್ಪದ. ಸಂಕ್ರಾಂತಿ ಬಳಿಕ ಸರ್ಕಾರ ಬೀಳುತ್ತೆ ಅನ್ನೋ ಬಗ್ಗೆ ನಾನು ಹೇಳಿಲ್ಲ. ಸಂಕ್ರಾಂತಿ ಬಳಿಕ ನಾನು ಕೆಲವು ವಿಷಯಗಳ ಬಗ್ಗೆ ಮಾತನಾಡ್ತೀನಿ ಅಂದಿದ್ದೆ ಅಷ್ಟೇ ಅಂದರು.
ನನಗೆ ಅಭಿನಂದನೆ ಸಲ್ಲಿಸೋದಿರಲಿ, ಆಲೇ ಬೀದಿ ಬೀದಿ ಈಗ ಭತ್ತದ ರೇಟ್ 1800 1700 ಬಂದೋಯ್ತು ಅಂತ ಹೇಳ್ತಾವ್ರೀಗ. ನಾನು ಕಳೆದ ವಾರ ಮೈಸೂರಿಗೆ ಬಂದಾಗ DC ಅವರಿಗೆ ರಿಕ್ವೆಸ್ಟ್ ಮಾಡಿದೆ, ಜನ ಪ್ರತಿಭಟನೆ ಮಾಡಲಿಕ್ಕೆ ಬೀದಿಗೆ ಇಳಿಯೋದಕ್ಕಿಂತ ಮುಂಚೆ ತಕ್ಷಣ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಅಂತ ಹೇಳಿ. ಇಲ್ಲ ಸರ್, 15ನೇ ತಾರೀಕೊಳಗೆ ಮಾಡ್ತೀವಿ ಅಂತ ಹೇಳಿದರು. ಪಾಪ ಇನ್ನೂ ಗೋಣಿ ಚೀಲ ಖರೀದಿ ಮಾಡ್ತಾವ್ರೆ, ಅದು ಭತ್ತ ತುಂಬಿಸೋಕ್ಕೆ ಗೋಣಿ ಚೀಲ ಇಲ್ಲ ಸರ್ಕಾರದಲ್ಲಿ, ಗೋಣಿ ಚೀಲ ಖರೀದಿ ಮಾಡ್ತಾ ಇರ್ಬೇಕು.
ಕೇಂದ್ರ ಸರ್ಕಾರದ ಯೋಜನೆ ಅದು. ಚಲುವರಾಯಸ್ವಾಮಿ ಶಂಕುಸ್ಥಾಪನೆ ಮಾಡಲೇಬೇಕು. ಈ ವಿಚಾರವನ್ನ ನಾನು ರಾಜಕೀಯ ಮಾಡಲ್ಲ. ನಾನು ಶಂಕುಸ್ಥಾಪನೆ, ಉದ್ಘಾಟನೆ, ಕಲ್ಲು ಹಾಕಿಸಿಕೊಳ್ಬೇಕು ಅಂದ್ಕೊಂಡಿದ್ರೆ ರಾಜ್ಯದ ತುಂಬ ನಮ್ಮ ಕಲ್ಲುಗಳು ರಾರಾಜಿಸ್ತಿದ್ವು. ನನ್ನ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಮಾಡಿದ್ದೇನೆ ಅಷ್ಟೇ ಅಂತ ಚಾಕನಕೆರೆ ಗ್ರಾಮದಲ್ಲಿ ಚಲುವರಾಯಸ್ವಾಮಿಗೆ ಟಾಂಗ್ ನೀಡಿದರು.
ಅವ್ರು ಮಾಡಲೇಬೇಕಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು, ಅದು ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳು. ಮತ್ತೆ ಪುನಃ ಈ ರೀತಿಯ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥದ್ದು ಇದು ನಾನು ರಾಜಕೀಯ ಬೆರೆಸ್ಲಿಕ್ಕೆ ಹೋಗಲ್ಲ, ಅದರ ಅವಶ್ಯಕತೆಯೂ ಇಲ್ಲ. ನಾನು ಈ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಮುಖ್ಯಮಂತ್ರಿ ಇದ್ದಾಗ, ಶಾಸಕರಿದ್ದಾಗ ನನ್ನ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳಿದೆಯಲ್ಲ, ನಾನೇನಾದರೂ ಕಲ್ಲನ್ನು ಶಂಕುಸ್ಥಾಪನೆ ಮಾಡೋದಾಗಿದ್ದರೆ, ಗುದ್ಲಿ ಪೂಜೆ ಕಾರ್ಯಕ್ರಮ ಮಾಡಿದರೆ, ಇಡೀ ರಾಜ್ಯದಾದ್ಯಂತ ನನ್ನ ಶಂಕುಸ್ಥಾಪನೆಯ ಕಲ್ಲುಗಳು ರಾಜಾರಿಸ್ತಾ ಇದ್ದು. ನಾನು ಎಂದೂ ಸಹ ನಾನು ಮಾಡ್ತಕ್ಕಂಥ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆಯ ಕಲ್ಲುಗಳನ್ನು ಇಡಬೇಕು ಅಂತ ಹೇಳಿ, ಇಲ್ಲ ಪ್ರಚಾರ ಪಡಿಬೇಕು ಅಂತೇಳಿ ಎಂದೂ ಸಹ ನಾನು ಕೆಲಸ ಮಾಡಿಲ್ಲ. ನನ್ನ ಕರ್ತವ್ಯ ನಿರ್ವಹಿಸ್ತಕ್ಕಂಥದ್ರಲ್ಲಿ ನನ್ನ ಜವಾಬ್ದಾರಿ ಜನತೆ ನನಗೆ ಕೊಟ್ಟಾಗ ಆ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥದ್ದು ನನ್ನ ಹವ್ಯಾಸ.
ಮಾಜಿ ಸಚಿವ ಡಿಸಿ ತಮ್ಮಣ್ಣ, ಸ್ಥಳೀಯ ಮುಖಂಡರು ಈ ಸಂದರ್ಭದಲ್ಲಿ ಹಾಜರಿದ್ದರು.